ದೊಡ್ಡ ಮಟ್ಟದ ಡ್ರಗ್ಸ್ ಸಿಕ್ಕಿತ್ತು ಗುರುಗಳ, ಒಂದು ನಾನ್ನೂರು ಕೋಟಿಗೂ ಅಧಿಕ. ಈ ಅವೇರ್ನೆಸ್ ಇಂದ ಒಂದಷ್ಟು ಬದಲಾವಣೆ ಆಗ್ಬೋದು ಅಂತ.
ಎಲ್ಲಿ ತನಕ ಯೂತ್ಸ್ ಅವೇರ್ ಆಗಲ್ವೋ, ನಮ್ಮ ಯಾವ ಪ್ರೋಗ್ರಾಮ್ ಮಾಡಿದ್ರು it's A ಫ್ರಿಕ್ಷ ಫ್ರ್ಯಾಕ್ಷನ್ನಿಗೆ. ಆದರೆ ವೈದ್ಯೋ ನಾರಾಯಣೋ ಹರಿಹಿ ಎಂದಾಗೆ ಡಾಕ್ಟರ್ ಸುಶ್ರುತ್ ಅವರು ಇವತ್ತು ಅರಮನೆ ಮೈದಾನದಿಂದ ಇವತ್ತು ಗ್ರಹಣ ಸಮೇತ, ಚಂದ್ರ ಅಂದರೆ ಮನಸ್ಸು, ಮನಸ್ಸಿಗೆ ಸಂಬಂಧಪಟ್ಟ ಗ್ರಹಣ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.
ಇವತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇವತ್ತು ಇವತ್ತೇ ಡೇಟ್ ಇಟ್ಕೊಂಡಿದ್ದೀರಿ. ಹಾಗಾಗಿ ಇವತ್ತು ಯುವಜನ ಯುವಜನಕರ ಮನಸ್ಸಿಗೆ ಈ ಕಿಕ್ಕು ಅನ್ನೋ ಭ್ರಮೆಗೆ, ಈ ಹಾವು ಕಚ್ಚಿದ್ರೆ ಸಾಯ್ತೀವಿ ಅಂತ ಗೊತ್ತಿದ್ರು ಕಚ್ಚಿಸ್ಕೊಳ್ಳೋದು ಅಂತೀವಲ್ಲ, ಇವತ್ತು ಯೂತ್ಸ್ ಆ ಪರಿಸ್ಥಿತಿಲಿ ಇದ್ದಾರೆ. ಸೊ ಡ್ರಗ್ಸನ್ ಬರೀ ಮೊದಲಿನ ಥರ ಟ್ಯಾಬ್ಲೆಟು, ಇಂಜೆಕ್ಷನ್ನು, ಪೌಡರ್ಸು ಆ ಥರದ್ರಲ್ಲಿಲ್ಲ. ನಾವೆಲ್ಲ ಬಿ ಇ ಓದ್ತಾ ಕಾಲಘಟ್ಟದಲ್ಲಿ ಓಡ್ತಾ ಇದ್ದ ಡ್ರಗ್ಸ್ಗಳದೆಲ್ಲ. ಆದರೆ ಇವತ್ತು ಫುಡ್ಡಿಗೆ ಸಮೇತ ಐಸ್ ಕ್ರೀಮ್ಸು ಅದೆಲ್ಲ ಹಾಕಿ ಸ್ಕೂಲ್ ಹತ್ರ ಮಾರ್ತಾ ಇದ್ದಾರೆ. ಬೆಂಗಳೂರು, ಮೈಸೂರಲ್ಲಿ, ಮ್ಯಾಂಗ್ಳೂರಲ್ಲಿ ವಿಪರೀತವಾಗಿದೆ. ಸೊ ನಾನು ಹೇಳ್ದಾಗೆ ಫಸ್ಟು ತಂದೆ ತಾಯಿಗಳು ಅವೇರ್ ಆಗಬೇಕು. ಜೊತೆಗೆ ಸರ್ಕಾರ ಸರಿಯಾದ ಕಾನೂನು, ಯಾಕಂದರೆ ನಮ್ಮ ಕುಂಭಮೇಳ ನೋಡಿ ಇಡೀ ಜಗತ್ತು ತಲೆ ಕೆಡಿಸ್ಕೊಂಡಿತ್ತು, ದುಡ್ಡು ನೋಡಿ ಅಲ್ಲ, ಹ್ಯೂಮನ್ ರಿಸೋರ್ಸ್ ನೋಡಿ. ಇನ್ನೊಂದು ವರ್ಷದ ಕುಂಭಮೇಳಕ್ಕೆ ನಾವು ಇದೇ ಡ್ರಗ್ಸಿಗೆ ಅಡಿಕ್ಟ್ ಆದರೆ ಹ್ಯೂಮನ್ ರಿಸೋರ್ಸ್ ಪರಿಸ್ಥಿತಿ ಒಂದ್ಸಲ ಇಮ್ಯಾಜಿನ್ ಮಾಡಿಕೊಂಡ್ರೆ ನಮಗೆ ಅದರ ಅವೇರ್ನೆಸ್ ಗೊತ್ತಾಗುತ್ತೆ. ಸೊ ಅದಕ್ಕೆ ಜನಬಲ ಇರೋ ದೇಶ ನಮ್ಮದು, ಭಾವನೆಗಳಿರೋ ದೇಶ, ಸಂಸ್ಕೃತಿಗೆ ಹೆಸರುವಾಸಿಯಾದ ದೇಶ. ಈ ಇಡೀ ಮೈಸೂರನ್ನು ಮೈಸೂರು ಪಾಕು, ಚಾಮುಂಡಿ ಬೆಟ್ಟ ಇದರಿಂದೆಲ್ಲ ಗುರುತಿಸ್ಕೊಂಡು ಮೈಸೂರು ಗ್ರಹಣ ಅಂದಾಗೆ ಇವತ್ತು ಡ್ರಗ್ಸಿಂದ ಗುರುತಿಸ್ಕೊಳ್ಳೋ ಪರಿಸ್ಥಿತಿಲಿದೆ. ಸೊ ಎಲ್ಲ ಮೈಸೂರು ಬಗ್ಗೆ ಅಭಿಮಾನ ಇಟ್ಟವರು, ಭುವನೇಶ್ವರಿ ಬಗ್ಗೆ ಅಭಿಮಾನ ಇಟ್ಟವರು. ಯಾಕೆ ದುಶ್ಚಟಕ್ಕೆ ಪಕ್ಷನೂ ಇಲ್ಲ, ಧರ್ಮನೂ ಇಲ್ಲ. ಹಾಗಾಗಿ ಎಲ್ಲ ತಂದೆ ತಾಯಿಗಳು ಫಸ್ಟ್ ಅವೇರ್ ಆಗಬೇಕು. ಆಮೇಲೆ ಸರ್ಕಾರ ಸರಿಯಾದ ಕಾನೂನುಗಳು ತಂದು ನಾನ್ ಬೇಲೆಬಲ್ ಅಫೆನ್ಸ್ ಥರ ಇದಕ್ಕೆ ವ್ಯವಸ್ಥೆ ಮಾಡಿದರೆ ಕಳ್ಳತನ ತಾನಾಗೆ ನಿಲ್ಲುತ್ತೆ. ಜೊತೆಗೆ ವೈದ್ಯ ಲೋಕದಿಂದನೂ, ರೋಟ್ರಿಯಿಂದನೂ, ಲಯನ್ಸಿಂದನೂ ಕೆ ಸೇವೆಗೆ ಅವಧಿ ಇಲ್ಲ, ಧರ್ಮಕ್ಕೂ ಅವಧಿ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದರೆ ಒಂದಿಷ್ಟು ಗುಂಪು ಸೇರಿ ಈಗ ಡ್ರಗ್ಸ್ ಮಾಫಿ ಆಗಿರೋದು, ಇನ್ನೊಂದಿಷ್ಟು ಗುಂಪು ಸೇರಿ ಆ ಮಾಫಿಯನ್ನು ಸುಡ್ಲಿಕ್ಕೂ ಆಗುತ್ತೆ. ಅದು ನಾವೆಲ್ಲ ಇವತ್ತು ಆಂಜನೇಯನ ಹತ್ರ ನಿಂತ್ಕೊಂಡಿದ್ದೀವಿ. ಆ ಒಬ್ಬ ಹನುಮಂತ ರಾವಣನ ಲಂಕೆ ಅಷ್ಟು ಜನ ಸೇರಿ ಕಟ್ಟಿದ ಲಂಕೆ ಸುಟ್ಟ, ಅದೇ ಥರ ಈಗ ಡ್ರಗ್ಸಿನ ಲಂಕೆ ಮೈಸೂರಲ್ಲಿದೆ. ಸುಶ್ರುತ್ ಮತ್ತು ಅವರ ಟೀಮ್ ಮೂಲಕ ಹನುಮಂತನ ಕೆಲಸ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ.
ಗುರುಗಳಿಗೆ ಧರ್ಮ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.